ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ಹಾಗೂ ಎನ್ನ ಆರಾಧ್ಯ ಗುರುಗಳಾಗಿರುವಂತಹ ಲಿಂಗೈಕ್ಯ ಚಂದ್ರಮೌಳೀಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರನ್ನು ಎನ್ನ ಮನೋವೃಂದದಲ್ಲಿ ಸ್ಮರಿಸಿಕೊಂಡು ಭಕ್ತಿಯ ಪ್ರಣಾಮಗಳನ್ನು ಅವರಿಗೆ ಸಲ್ಲಿಸುತ್ತಾ, ಪ್ರಸ್ತುತ TME ಸಂಸ್ಥೆಯ ಅಧ್ಯಕ್ಷರು ಹಾಗೂ ತೆಗ್ಗಿನ ಮಠದ ಪಟ್ಟಾಧ್ಯಕ್ಷರು ಆಗಿರುವಂತಹ ಶ್ರೀ ಶಾಬ್ರ ವರಸದ್ಯೋಜಾತ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೂ ಕೂಡ ಹಣೆಮಡಿದು, ಈ ಒಂದು ವಿದ್ಯಾರ್ಥಿ ಸಂಘದ ಉದ್ಘಾಟನಾ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಬಂಧುಗಳು, ಸಹೋದರರು ಆಗಿರುವಂತಹ ಈ ಕಾಲೇಜಿನ ಪ್ರಾಚಾರ್ಯರಾಗಿರುವಂತಹ ಡಾಕ್ಟರ್ KC Kulkarni ಅವರೇ, ಅತಿಥಿಗಳಾಗಿ ಆಗಮಿಸಿರುವಂತಹ ಚೇತನ್ ಕುಮಾರ್ ಅವರೇ, ಮರುಳು ಸಿದ್ದಪ್ಪನವರೇ, ಈ ಕಾಲೇಜಿನ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಬಂಧುಗಳಾಗಿರ್ತಕ್ಕಂಥ ಕೆ.
ಅದನ್ನು ಸೈಕಾಲಜಿನೇ ಹೇಳಿ ಒಂದು 10 ನಿಮಿಷ ಮಾತಾಡ್ತೀನಿ ನಾನು ಅಷ್ಟೇ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ KC Kulkarni sir ಅವರೇ, ಹರಪನಹಳ್ಳಿ TMES B.Ed ಕಾಲೇಜಿನ ಪ್ರಾಚಾರ್ಯರು, ಬಳ್ಳಾರಿ ಯೂನಿವರ್ಸಿಟಿಯ ಸಿಂಡಿಕೇಟ್ ಸದಸ್ಯರು, ನಮ್ಮ ಹಿರಿಯರು.
ಅವರನ್ನು ಯಾಕೆ ಇವತ್ತು ನಾವು ನಮ್ಮ ಮಹಾವಿದ್ಯಾಲಯಕ್ಕೆ ಮುಖ್ಯ ಅತಿಥಿಯಾಗಿ ಮತ್ತು ಉದ್ಘಾಟಕರಾಗಿ ಅವ್ರನ್ನ ಕರೆದಿದ್ದೀವಿ ಅಂತಂತಂದರೆ, ಈ ಸಂಸ್ಥೆ ಇಲ್ಲಿ, ನಮ್ಮ ಸಂಸ್ಥೆ ಇಲ್ಲಿ ಶಿಕ್ಷಣ ಮಹಾವಿದ್ಯಾಲಯನ ಪ್ರಾರಂಭಿಸಿದ್ದು ಸುಮಾರು 1980ರಲ್ಲಿ. ಈ ಎಲ್ಲ ವ್ಯವಸ್ಥೆಗೆ ಕಾರಣೀಭೂತರಾಗಿರ್ತಕ್ಕಂಥ, ಅಂದರೆ ಕಾಲೇಜಿನ ಪ್ರಾರಂಭದಿಂದ ಹಿಡಿದು ಅದರ ಸ್ಥಳ ನಿರೂಪಣೆ ಆಗಿರ್ಬೋದು, ಸ್ಥಳದ ಸರ್ವೆ ಆಗಿರ್ಬೋದು ಅಥವಾ ಸ್ಥಳದ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನ ಅಚ್ಚುಕಟ್ಟಾಗಿ ನೆರವೇರಿಸಿದಂಥ ವ್ಯಕ್ತಿ ಅಂತಂದರೆ ಪ್ರೊಫೆಸರ್ ರಾಜಶೇಖರ್ TM sir ಅವರು. ಇವತ್ತು ಕೂಡ ಬಂದಾಗ ನೆನೆಸ್ಕೊಂಡ್ರು ಅವರು ಯಾವ ಸ್ಥಿತಿಯಲ್ಲಿತ್ತು ಕಾಲೇಜು.
ಮೇಲಿನ ನೆಲ್ಲಿಯ ಕಾಯಿ ಸಮುದ್ರದೊಳಗಣ ಉಪ್ಪು ಎತ್ತಣಂದೆತ್ತ ಸಂಬಂಧವಯ್ಯ ಎನ್ನುವ ರೀತಿಯಲ್ಲಿ ದಾವಣಗೆರೆ, ಹರಪನಹಳ್ಳಿ ಮತ್ತು ಗಂಗಾವತಿ ಈ ಸಂಬಂಧವನ್ನು ಮರುಸ್ಥಾಪಿಸಿರುವಂತಹ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸತಕ್ಕಂಥ ನಮ್ಮ ಪ್ರಾಚಾರ್ಯರಾಗಿರ್ತಕ್ಕಂಥ ಕುಲಕರ್ಣಿ ಸರ್ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಯಾಕಪ್ಪ ಅಂತಂದರೆ ಚೇತನ್ ಅವರು ಹೇಳಿದ ಪ್ರಕಾರ ಇದು ಏನು PhD ಅಂತಕ್ಕಂಥದ್ದು ಒಂದು ಏನು ಪದವಿ ಅಷ್ಟೇ. ಅದನ್ನು ಆ ಪದವಿ ಪಡೆದ ನಮ್ಮನ್ನು ಇಷ್ಟು ದೂರ.
ಸ್ವಾಗತ ಸುಸ್ವಾಗತ, ಸ್ವಾಗತ ನಿಮಗೆ ಸ್ವಾಗತ. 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 ಕನ್ನಡ ನಾಡಿಗೆ ಸ್ವಾಗತ, ಗಂಧದ ಗೂಡಿಗೆ ಸ್ವಾಗತ. ಕನ್ನಡ ನಾಡಿಗೆ ಸ್ವಾಗತ, ಗಂಧದ ಗೂಡಿಗೆ ಸ್ವಾಗತ. ಕನ್ನಡ ನಾಡಿಗೆ ಗಂಧದ ಗೂಡಿಗೆ ಸ್ವಾಗತ ಸುಸ್ವಾಗತ, ಸ್ವಾಗತ ನಿಮಗೆ ಸ್ವಾಗತ. ಸ್ವಾಗತ ಸುಸ್ವಾಗತ, ಸ್ವಾಗತ ನಿಮಗೆ ಸ್ವಾಗತ. ಕನಕ ಮಧ್ವರು ಹುಟ್ಟಿದ ನಾಡು.